ಧನ್ಯವಾದಗಳು ನಿರ್ಮಾಪಕರೇ. ನೆಕ್ಸ್ಟ್ ಇವೆಂಟಲ್ಲಿ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಆಲ್ರೆಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮ್ಮ ಸಿನಿಮಾದ ನಾಯಕಿ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಆಲ್ರೆಡಿ ಎರಡು ಕಾಸ್ಟ್ಯೂಮನ್ನು ಚೇಂಜ್ ಮಾಡಿ ಆಯ್ತು ಅವರು. ಸೊ ಇವರನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ನೋಡಿರ್ತೀರಾ. ಆಗ nisha ಅಂತ ಪರಿಚಯ ಇರ್ತಾರೆ. ಒಂದು ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸೆನ್ಸೇಷನ್ ಅಂದರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಉದಯೋನ್ಮುಖ ಪ್ರತಿಭೆ ನಿಸರ್ಗ ಆಗಿ ನಿಮ್ಮ ಮುಂದೆ ಚಲನಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ನಿಸರ್ಗ ಅವರೇ, ನೀವು ದಯವಿಟ್ಟು ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thank you so much. Firstly ಹೇಳ್ಬೇಕಂದ್ರೆ ರಮೇಶ್ ಸರ್ ಆ್ಯಂಡ್ ರುದ್ರ ಸರ್ಗೆ thank you ಹೇಳಬೇಕು. ಹೊಸ ಪ್ರತಿಭೆನ ಕಂಡಿಡ್ದು ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ thanks. And ಆ ಜವಾಬ್ದಾರಿನ ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ನಿಜ, I mean like ನಾವು I mean ಚೆನ್ನಾಗಿ ಔಟ್ಪುಟ್ ಕೊಡ್ಬೋದು. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. Thank you so much. ಹೌದು, first film. Studies fashion designing ಮಾಡ್ತಾ ಇದ್ದೆ. ಹಾಂ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಹೋಗಿದ್ದೀನಿ. This is my first movie. Heroine, I mean ಒಂದು ಮುದ್ದು ಹುಡುಗಿ ವಿಲೇಜಲ್ಲಿ ಹೇಗಿರ್ತಾಳೆ ಆ ಥರ ಕ್ಯಾರೆಕ್ಟರ್. ಇಬ್ಬರು ತೊಗೊತೀವಿ, ಇಡೀ ಟೀಮ್ ತೊಗೊತೀವಿ. Thank you.
First press ಮೀಟಲ್ಲೇ googly ಹೊಡೆದಿದ್ದಾರೆ ನಮ್ಮ ನಿಸರ್ಗ ಅವರು. ಕಾ ಸಿನಿಮಾದ ಮೂಲಕ ಪರಿಚಯ ಆಗ್ತಾರೆ. ಅದಾದಮೇಲೆ ಮಳೆಬಿಲ್ಲು ಅನ್ನುವಂತಹ ಸಿನಿಮಾ ಮಾಡ್ತಾರೆ. ತದನಂತರ 4 ವರ್ಷಗಳ ಒಂದು ಪುಟ್ಟ ಬ್ರೇಕನ್ನು ತಗೋತಾರೆ. ಕಾರಣ ಇಷ್ಟೇ, ಆ್ಯಕ್ಟಿಂಗ್ನಲ್ಲಿ ಇನ್ನಷ್ಟು ಪಳಗಬೇಕು ಅಂತ ಹೇಳಿ ಮತ್ತಷ್ಟು ತಮ್ಮನ್ನು ತಾವು ತಯಾರು ಮಾಡಿಕೊಂಡು ಒಂದೊಳ್ಳೆ ಕಥೆ ಬರಲಿ ಅಂತ ಹೇಳಿ ಕಾಯ್ತಾ ಇದ್ರು. ಹಾಗಾಗಿ ಶರತ್ ಅವರು ಶಭಾಷ್ಗೆ ನಾನು ಬರ್ತೀನಿ ಅಂತ ಹೇಳಿ ಈಗ ಕೈ ಜೋಡಿಸಿದ್ದಾರೆ. ಶರತ್ ಅವರ ಮೂರನೇ ಸಿನಿಮಾ, ನಿಮ್ಮ ಪಾತ್ರದ ಬಗ್ಗೆ ಶರತ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಸಾಯಿ ಪ್ರಕಾಶ್ ಅವರಿಗೆ ಧನ್ಯವಾದಗಳು. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. 4 ವರ್ಷ ಆದಮೇಲೆ ಮತ್ತೆ ಫಿಲಮ್ ಇಂಡಸ್ಟ್ರಿಗೆ ಬಂದಿದ್ದೀನಿ. ಈ ಗ್ಯಾಪಿಗೆ ತುಂಬ ರೀಸನ್ ಇದೆ. ಯಾಕಂದರೆ ನಾನು ಮಳೆ ಬಿಲ್ಲು ನೋಡಿಕೊಂಡಾಗ ಇನ್ನೊಂದು ಸ್ವಲ್ಪ ನಾನು ಇನ್ನೂ ಪ್ರಿಪೇರ್ ಆಗಬೇಕು, ಇನ್ನೂ ಸ್ವಲ್ಪ ಆ್ಯಕ್ಟಿಂಗ್ ಕಲಿಬೇಕು, ಇನ್ನೂ ಸ್ವಲ್ಪ ಸ್ಟೇಜ್ ಫಿಯರ್ ಎಲ್ಲ ಹೋಗಬೇಕು ಅಂತ ಅನಿಸಿ ನಾನು ಆ್ಯಕ್ಟಿಂಗ್ ಕ್ಲಾಸೆಲ್ಲ ನಾನು ಪ್ರಿಪೇರ್ ಆಗಿಬಿಟ್ಟು ನನ್ನ ಕತೆ ಹುಡುಕ್ತಿರಬೇಕಾದ್ರೆ ರುದ್ರ ಸರ್ ಬಂದು ಕತೆ ಹೇಳಿದಾಗ ಈ ಕತೆ ತುಂಬ ಇಷ್ಟ ಆಗಿ ಒಂದು ಕಮರ್ಷಿಯಲ್ ಸಬ್ಜೆಕ್ಟಿಗೆ ಎಷ್ಟು ಯಾವ ಥರ ಪ್ರಿಪೇರ್ ಮಾಡ್ಕೊಬೇಕು ಆ ಥರ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಬಂದಿದ್ದೀನಿ. 100% ನೀವು ಫಿಲಮ್ ನೋಡಿದಾಗ shahbash ಅಂತ ಹೇಳಿ ಹೇಳ್ತೀರಾ, ಆ ಕಾನ್ಫಿಡೆನ್ಸ್ ನನಗೆ 100% ಇದೆ.
ಸರ್, ನಾನು ಇವಾಗ ಒಂದು ಮಾಸ್ ಸಬ್ಜೆಕ್ಟಿಗೆ ನಾನು ಮಾಸ್ ಫಿಲಮ್ ನೋಡ್ಕೊಂಡು ಬಂದಿರೋದ್ರಿಂದ ಆ ಥರ ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಸೊ ಇದರಲ್ಲಿ ಫೈಟಿಂಗ್ ಕಲ್ತಿದ್ದೀನಿ, ಡ್ಯಾನ್ಸ್ ಕಲ್ತಿದ್ದೀನಿ, ಆ್ಯಕ್ಟಿಂಗ್ ಕಲ್ತಿದ್ದೀನಿ. ಸೊ ಪ್ರಿಪೇರ್ ಈ ಸಬ್ಜೆಕ್ಟಿಗೆ ಯಾವ ಥರ ಬೇಕೋ ಆ ಥರ ಎಲ್ಲ ತಯಾರಿ ಮಾಡ್ಕೊಂಬಂತೀನಿ. ಈ ಫಿಲಮ್ ನೋಡಿದಾಗ ಒಬ್ಬ ಹೊಸ ನಟ, ಒಬ್ಬ ಪ್ರಾಮಿಸಿಂಗ್ ಹೀರೋ ಬಂದ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳೇ ಹೇಳ್ತಾರೆ ಸರ್. ಆ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. ಹಿಂದೆ ಮಾಡಿರೋ ಫಿಲಮ್ ನನಗೆ ಸ್ಟೋರಿ ಚೆನ್ನಾಗಿದ್ರೂ ನನ್ನ ಆ್ಯಕ್ಟಿಂಗಲ್ಲಿ 100% ಕೊಡೋಕ್ಕಾಗಿಲ್ಲ. ಸೊ ಇದಕ್ಕೆ 100% ನಾನು ಬಿಗಿನಿಂಗಿಂದ ನನ್ನ ಸ್ಟೋರಿಯಲ್ಲಿ ನಾನು ಕೂತ್ಕೊಂಡು ಯಾವ ಥರ ಕ್ಯಾರೆಕ್ಟರ್ ಇದೆ, ಏನು ಇತ್ತ ಅಂತ ಹೇಳ್ಬಿಟ್ಟು ಡೈರೆಕ್ಟರ್ ಸರ್ ಹತ್ರ ನಾವು ಡಿಸ್ಕಸ್ ಮಾಡಿ, ಸೊ ಅದಕ್ಕೆ ಬೇಕಾಗಿರೋ ತಯಾರಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಸೊ ಆ ಸಬ್ಜೆಕ್ಟಿಗೆ ಬೇಕಾಗಿರೋ ಥರ ತಯಾರಿ ಮಾಡಿಕೊಂಡು ಸ್ವಲ್ಪ ಬಾಡಿ ಪಂಪ್ ಮಾಡಿ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಸರ್. ಏನು ಸರ್? ಹಾಂ, ರಿಹರ್ಸಲ್ಸ್ ಎಲ್ಲ ನಡೀತಾ ಇದೆ ಸರ್. ಎಲ್ಲ ಪ್ರಾಪರ್ ಇವಾಗ ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡೆ ನಾವು ಸ್ಟೋರಿ ಇದಕ್ಕೆ ಶೂಟಿಂಗ್ ಬಂದಿದ್ದೀವಿ ಸರ್. ನಿಮ್ಮೆಲ್ಲರದ್ದು ಸಪೋರ್ಟ್ ಇರಲೇಬೇಕು. 100% ನೀವು shahbash ಅಂತ ಹೇಳೇ ಹೇಳ್ತೀರ ಈ ಫಿಲಮ್ ನೋಡಿದ್ಮೇಲೆ. Thank you.
ಮಾಧ್ಯಮ ಮಿತ್ರರಿಗೆ.